ಎಲ್ರಿಗೂ ನಮಸ್ಕಾರ. ಇವತ್ತು ಏನು ನಾಗಮಂಗಲ ತಾಲೂಕು ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥ ಸರ್ಕಾರಿ ಜಮೀನುಗಳ ಭೂ ಕಬಳಿಕೆ ಏನಿದೆ, ಈ ಕಬಳಿಕೆ ವಿಚಾರದಲ್ಲಿ ಇವತ್ತು ಕರ್ನಾಟಕ ಲೋಕಾಯುಕ್ತ ಪೊಲೀಸರು ನಾಗಮಂಗಲದಲ್ಲಿ ಹನ್ನೊಂದು ಹತ್ತು ಜನರ ವಿರುದ್ಧ ಎಫ್ ಐ ಆರ್ನ ದಾಖಲು ಮಾಡಿದ್ದಾರೆ ಪೊಲೀಸ್ ಇಲಾಖೆ ಮುಖಾಂತರ. ಇಲ್ಲಿ ಸುಮಾರು ನಾನು ಲೋಕಾಯುಕ್ತ ಎ ಡಿ ಜಿ ಪಿ ಅವರಿಗೆ ಅಲ್ಲಿ ನಡೆದಿರ್ತಕ್ಕಂಥ ಮೂರು ಎರಡು ಎರಡು ಸಾವಿರದ ಇಪ್ಪತ್ತರಿಂದ ಏಳು ಮೂರು ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಒಂದು ಸಾವಿರ ಎಕರೆ ಜಮೀನನ್ನು ದರಖಾಸ್ತು ಕಮಿಟಿಯಲ್ಲಿ ಅಕ್ರಮ ಸಕ್ರಮ ಯೋಜನೆಯಡಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಹಂಚಿಕೆ ಮಾಡ್ತಿರೋ ಬಗ್ಗೆ ನಾನು ದೂರನ್ನು ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ದಾಖಲು ಮಾಡಿದ್ದೆ. ಈ ದೂರಿನ ಆಧಾರದ ಮೇಲೆ ಮತ್ತು ಭಾಳಷ್ಟು ಸಾರ್ವಜನಿಕರು ದೂರುಗಳನ್ನ ಅಲ್ಲಿ ನಡೆದಿರ್ತಕ್ಕಂಥ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಸಾವಿರಾರು ಎಕರೆ ಜಮೀನನ್ನ ಭೂ ಕಬಳಿಕೆ ಮಾಡಿರೋ ಬಗ್ಗೆ ಅವರು ಕೂಡ ದೂರನ್ನ ದಾಖಲು ಮಾಡಿದರು. ಉಪಲೋಕಾಯುಕ್ತರು ಕೂಡ ಈ ಎಲ್ಲ ಪ್ರಕರಣಗಳನ್ನ ಸ್ವಯಂ ದೂರನ್ನ ದಾಖಲು ಮಾಡ್ಕೊಂಡು ಲೋಕಾಯುಕ್ತ ಪೊಲೀಸರ ಮುಖಾಂತರ ದಾಳಿಯನ್ನು ಮಾಡಿದ್ದಾರೆ. ಈಗ ಈ ಪ್ರಕರಣ ಮತ್ತು ಹಿಂದೆಯೇ ಒಂದು ಎರಡು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂರು ಆರು ಎರಡು ಸಾವಿರದ ಇಪ್ಪತ್ತ್ಮೂರರ ಅವಧಿ, ಅದು ಸುಮಾರು ನಂದೀಶ್ ಏನು ತಹಸೀಲ್ದಾರ್ ಆಗಿದ್ದರು, ಅವರ ಅವಧಿ ಒಟ್ಟು ಎಂಟು ಜನರ ವಿರುದ್ಧ ಒಂದು ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದರು. ಅದರಲ್ಲಿ ಆರುನೂರ ತೊಂಬತ್ನಾಲ್ಕು ಪ್ರಕರಣಗಳು ಸಂಬಂಧಪಟ್ಟಂತೆ ಪಾಂಡವಪುರ ಎ ಸಿ ಅವರು ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ಆದರೆ ಈ ಪ್ರಕರಣದಲ್ಲಿ ಕ್ರಿಮಿನಲ್ ಪ್ರಕರಣನ ದಾಖಲು ಮಾಡಿಲ್ಲ. ಈಗಾಗಲೇ ನಂದೀಶ್ ಅವರು ಕೂಡ ಉಪವಿಭಾಗಾಧಿಕಾರಿಗಳಾಗಿದ್ದಾರೆ. ಪಾಂಡವಪುರ ಎ ಸಿ ಅವರು ಅವರು ಅವರ ಒಂದು ಬ್ಯಾಚ್ಮೆಟ್ಟು. ಹೀಗಾಗಿ ಪಾಂಡವಪುರ ಎ ಸಿ ಅವರು ಕೂಡ ಈ ಪ್ರಕರಣಗಳನ್ನ ಎಲ್ಲವನ್ನೂ ಕೂಡ ಮುಕ್ತ ನಿಯಮಗಳನ್ನ ಏನು ಉಲ್ಲಂಘನೆ ಮಾಡಿದರು, ಈ ಪ್ರಕರಣಗಳನ್ನ ಮುಕ್ತಾಯ ಮಾಡಿದ್ದಾರೆ ಎ ಸಿ ಅವರು. ಇವ್ರನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ ಏನು ಆರುನೂರ ತೊಂಬತ್ನಾಲ್ಕು ಪ್ರಕರಣಗಳಲ್ಲಿ ಏನು ತಪ್ಪಿತಸ್ಥರು ಅಂತ ಕಂಡುಬಂದರೂ ಕೂಡ ಸರ್ಕಾರ ಒನ್ ಟು ಫೋರ್ನ ಜಾರಿ ಮಾಡಿ ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸನ ಪಾಂಡವಪುರ ಎ ಸಿ ಆದಂಥ ಶ್ರೀನಿವಾಸರವರು ಮಾಡಿದ್ದಾರೆ. ಈಗ ಆಲ್ರೆಡಿ ಅವರು ಪ್ರಕರಣಗಳನ್ನು ಮುಚ್ಚಾಕಿದ್ದಾರೆ. ಮತ್ತು ಅದು ಹಿಂದೆಯೇ ನಾವು ಕರ್ನಾಟಕ ಇದು ಭ್ರಷ್ಟಾಚಾರ ನಿಗ್ರಹ ದಳ ಇದ್ದಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ನಿಗ್ರಹ ದಳ ಇದ್ದಂಥ ಸಂದರ್ಭದಲ್ಲಿ ನಾಗಮಂಗಲ ತಾಲೂಕು ಒಣಕೆರೆ ಹೋಬಳಿ ಸರ್ವೆ ನಂಬರ್ ಐದು ಐದರಲ್ಲಿರ್ತಕ್ಕಂಥ ಅರಣ್ಯ ಇಲಾಖೆ ಅರಣ್ಯ ಇಲಾಖೆ ಜಾಗನ ಭೂ ಕಬಳಿಕೆ ಮಾಡಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಒಟ್ಟು ಒಟ್ಟು ಎಂಟು ಜನರ ವಿರುದ್ಧ ನಾವು ದೂರನ್ನು ದಾಖಲು ಮಾಡಿದ್ವಿ. ಅದರಲ್ಲಿ ನಾಗಭೂಷಣ ಹಿರಿಯ ಭೂವಿಜ್ಞಾನಿ ಮತ್ತು ಶಿವಣ್ಣ ಅಂತೇಳಿ ನಾಗಮಂಗಲ ತಾಲೂಕು ಹಿಂದಿನ ತಹಸೀಲ್ದಾರರು, ಎನ್ ಶಿವರಾಜು ಅಂತೇಳಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ, ಪ್ರಶಾಂತ್ ಕುಮಾರ್ ಅಂತೇಳಿ ವಲಯ ಅರಣ್ಯಾಧಿಕಾರಿ ನಾಗಮಂಗಲ ವಲಯ, ಬೈರಾರೆಡ್ಡಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ನಾಗಮಂಗಲ ಉಪವಿಭಾಗ, ರಾಮಯ್ಯ ಅಂತೇಳಿ ರಾಜಸ್ವ ನಿರೀಕ್ಷಕರು ಒಣಕೆರೆ ಹೋಬಳಿ, I I T B B T Ramu ಅಂತೇಳಿ ಗ್ರಾಮ ಲೆಕ್ಕಾಧಿಕಾರಿ ಕಾಂತಾಪುರ ಕ್ಷೇತ್ರ, ಶ್ರೀ ದ್ವಾರಕನಾಥ ಅಂತೇಳಿ ಅರಣ್ಯ ರಕ್ಷಕ ನಾಗಮಂಗಲ ಮತ್ತು ಇತರರ ವಿರುದ್ಧ. ಇದ್ರ ಬಗ್ಗೆ ಆ ದೂರಿನಲ್ಲಿದೆ. ಎ ಸಿ ಬಿಯವರು ಅಪರ ಪೊಲೀಸ್ ಮಹಾನಿರ್ದೇಶಕರಿಗೆ ಇವರ ವಿರುದ್ಧ ಸೆವೆಂಟೀನ್ ಬಾರ್ ಟೂ ಅಡಿನಲ್ಲಿ ಪ್ರಾಸಿಕ್ಯೂಷನ್ ಅನುಮತಿ ಕೇಳಿದರು. ಇಷ್ಟು ಜನರ ವಿರುದ್ಧ ಲೋಕ ಎ ಸಿ ಬಿ ಇನ್ಸ್ಪೆಕ್ಟರ್ ಆಗಿದ್ದಂಥವ್ರು ಎ ಡಿ ಜಿ ಪಿ ಅವರ ಮುಖಾಂತರ ಸರ್ಕಾರಕ್ಕೆ ವರದಿಯನ್ನು ಕೇಳಿದರು. ಅಂದರೆ ಪ ಪ್ರ ಇದು ಎಫ್ I R ಮಾಡಲಿಕ್ಕೆ ಪೂರ್ವಾನುಮತಿ. ಅನಂತರ ಸರೋಜಮ್ಮ ಅಂತೇಳಿ ಅದೇ ಊರಿನವರು ಏನು ಇದೇ ಜಾಗದಲ್ಲಿ ವನ್ನೇಗೌಡ ಅಂತೇಳಿ ಆರ್ ಟಿ ಸಿ ಇರ್ತದೆ ಅವರ ಹೆಸರಿನಲ್ಲಿ. ವನ್ನೇಗೌಡ ಅಂತಕ್ಕಂಥವ್ರು ಬೇರೆಯವ್ರು ಕ್ರಯ ಮಾಡಿರ್ತಾರೆ. ಇದು ಅರಣ್ಯ ಪ್ರದೇಶನೇ. ಈ ವನ್ನೇಗೌಡ ಅಂತಕ್ಕಂಥ ಹೆಸರಿನಲ್ಲಿರ್ತಕ್ಕಂಥ ಆರ್ ಟಿ ಸಿಯನ್ನು ದುರುಪಯೋಗ ಪಡಿಸ್ಕೊಂಡು ಪಿ ಎಚ್ ಕೃಷ್ಣಪ್ಪ ಅಂತೇಳಿ ಪಕ್ಕದವ್ರನ್ನ ಹೆಸರಿನಲ್ಲಿ ವೋಟರ್ I ಡಿಯನ್ನು ಸೃಷ್ಟಿ ಮಾಡಿ ವನ್ನೇಗೌಡ ಪಿ ಎಚ್ ಕೃಷ್ಣಪ್ಪ ಅನ್ನೋ ಜಾಗದಲ್ಲಿ ವನ್ನೇಗೌಡ ಅಂತೇಳಿ ಆ ಹೆಸರನ್ನು ಹಾಕಿ ಸುಮಾರು ಹನ್ನೆರಡು ಜನ ವಿರುದ್ಧ ಆಗಲೇ ಎಫ್ I R ಕೂಡ ದಾಖಲಾಗಿದೆ. ಅದರಲ್ಲಿ ಹೈಕೋರ್ಟ್ ವಾಹನ ಚಾಲಕ ನಂಜೇಗೌಡ ಅಂತಿರ್ತಾನೆ, ಮತ್ತು ಕೃಷಿ ಇಲಾಖೆಯ superintendent V C Paramu K V B K Boregowda ಅಂತ ಅವರಿಬ್ಬರು ಸೇರಿದಂಗೆ, ಇಬ್ಬರು ಸರ್ಕಾರಿ ಅಧಿಕಾರಿಗಳ ಸೇರಿದಂಗೆ ನಾಗಮಂಗಲ ತಾಲೂಕಲ್ಲಿ ಏನು ನಕಲಿ ವೋಟರ್ I ಡಿಯನ್ನು ಬಳಸಿ ವನ್ನೇಗೌಡ ಹೆಸರಲ್ಲಿರ್ತಕ್ಕಂಥ ಆರ್ ಟಿ ಸಿಯನ್ನು ದುರುಪಯೋಗ ಪಡಿಸ್ಕೊಂಡು ಕೃಷ್ಣಪ್ಪ ಅಂತಕ್ಕಂಥವ್ರ ಹೆಸರಲ್ಲಿ ಕುಣಿಸಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ನಾ ಮಂ ಮಂಡ್ಯ ಟು ಕೆ ಆರ್ ಪೇಟೆಯಲ್ಲಿ ಇರ್ತಕ್ಕಂಥ ಅರಣ್ಯ ಪ್ರದೇಶದ ಜಾಗವನ್ನೇ ಇವರು ಬಳಕೆ ಮಾಡಿದರು. ಈ ಬಗ್ಗೆ ನಾಗಮಂಗಲ ಸ್ಟೇಷನಲ್ಲೂ ಕೂಡ ಇದೇ ಸೆಕ್ಷನ್ಗಳ ಅಡಿನಲ್ಲಿ ಎಫ್ I R ಹದಿನೈದು ಹನ್ನೊಂದು ಎರಡು ಸಾವಿರದ ಒಂಬತ್ತೊಂಬತ್ತರಲ್ಲಿ ದಾಖಲಾಗಿದೆ. ಇಂಥ ಪ್ರಕರಣಗಳು ನಾಗಮಂಗಲ ತಾಲೂಕಲ್ಲಿ ಭಾಳಷ್ಟು ಇದೆ. ಈ ಬಗ್ಗೆ ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ಏನು ಈ ಈ ಪ್ರಕರಣ ಈಗ ಲೋಕಾಯುಕ್ತ ತನಿಖೆ, ಲೋಕಾಯುಕ್ತ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಅನಂತರ ಇದಕ್ಕೆ ಸಂಬಂಧಪಟ್ಟಂತೆ ನಾವೇನು ಹಿಂದೆ ಕೊಟ್ಟಿದ್ವಿ, ಅದರಲ್ಲಿ ಈ ದೂರಿನ ಮೇಲೆ ಸರ್ಕಾರ ಒಂದು ವರದಿಯನ್ನು ಕೇಳಿತ್ತು ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ. ಮಂಡ್ಯ ಜಿಲ್ಲಾಧಿಕಾರಿಗಳು ಕೂಡ ಏನು ಒಂದು ಅಪರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಾಲ್ಕು ಜನರ ಕಮಿಟಿಯನ್ನು, ಐದು ಜನರ ಕಮಿಟಿಯನ್ನು ಮಾಡಿದರು. ಆ ಕಮಿಟಿಯಲ್ಲಿ ಈ ಕಮಿಟಿ ಮಾಡಿರ್ತಾರೆ ಐದು ಜನ. ಇದರಲ್ಲಿ ಅಪರ ಜಿಲ್ಲಾಧಿಕಾರಿಗಳು ಮತ್ತು D D L R Mandya, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಮತ್ತು ಹಿರಿಯ ಭೂವಿಜ್ಞಾನಿ, ತಹಸೀಲ್ದಾರ್ ನಾಗಮಂಗಲ ತಾಲೂಕು, ಇವರು ಐದು ಜನ ಕಮಿಟಿ ಮಾಡಿರ್ತಾರೆ. ಆದರೆ ಇಲ್ಲಿ ಮಂಡ್ಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಇದು ಅರಣ್ಯ ಪ್ರದೇಶ ಜಾಗ ಅಂಥೇಳಿ ಅವರು ಡಿ ಸಿ ಅವ್ರಿಗೆ ಮನವಿಯನ್ನು ಇದು ಒಂದು ದೂರ ಇದನ್ನು ಮನವಿಯನ್ನು ಮಾಡ್ಕೊಳ್ತಾರೆ. ಇದು ಅರಣ್ಯ ಪ್ರದೇಶ ಆಗಿದೆ, ಇದನ್ನು ಅರಣ್ಯ ಪ್ರದೇಶಕ್ಕೆ ವಹಿಸಬೇಕು ಅಂತೇಳಿ ಇಲ್ಲಿ ಹೇಳ್ತಾರೆ ನೋಡಿ. ಈ ಅದು ನಿಮಗೆ ದಾಖಲೆ ಕೊಟ್ಟಿಲ್ಲ. ನಾಗಮಂಗಲ ತಾಲೂಕು ಒಣಕೆರೆ ಹೋಬಳಿ ಗೊಲ್ಲಳ್ಳಿ ಗ್ರಾಮದ ಸರ್ವೆ ನಂಬರ್ ಐದರ ಪ್ರದೇಶವು ಪರಿಭಾವಿತ ಅರಣ್ಯ ಪ್ರದೇಶವಾಗಿರುತ್ತದೆ. ಆದ್ದರಿಂದ ಸದರಿಯವರಿಗೆ ಯಾರು ಈ ಗಣಿ ಕೇಳಿದರೆ ಅನುಮತಿ ಅವರಿಗೆ ಪ್ರಸ್ತಾವಿತ ಪ್ರದೇಶಕ್ಕೆ ನಿರಾಕ್ಷೇಪಣಾ ಪತ್ರ ನೀಡಲು ನಿಯಮಾನುಸಾರ ಅವಕಾಶ ಇರುವುದಿಲ್ಲ ಅಂಥೇಳಿ ಅವರು ಒಂದು ಡಿ ಸಿ ಎಫ್ ಅವರು ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರವನ್ನು ಕೂಡ ಬರೀತಾರೆ. ಆದರೆ ಇದನ್ನೆಲ್ಲ ನಿರ್ಲಕ್ಷ್ಯ ಮಾಡಿ ಏನು ಅಪರ ಜಿಲ್ಲಾಧಿಕಾರಿಗಳು ನಾಗರಾಜು ನೇತೃತ್ವದಲ್ಲಿ ಇದು ಅರಣ್ಯ ಪ್ರದೇಶ ಇಲ್ಲ ಅಂಥೇಳಿ ಒಂದು ಸು ಇಷ್ಟು ಅಧಿಕಾರಿಗಳನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಸುಳ್ಳು ವರದಿಯನ್ನು ಕೊಟ್ಟು ಈ ಸುಳ್ಳು ವರದಿಯನ್ನು ಯಥಾವತ್ತಾಗಿ ಮಂಡ್ಯ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಸಲ್ಲಿಕೆ ಮಾಡ್ತಾರೆ. ಇದು ಜಿಲ್ಲಾಧಿಕಾರಿಗಳು ಕೊಟ್ಟಿರುವಂಥದ್ದು ತನಿಖಾ ವರದಿ ಮೇಲೆ. ಇದರಲ್ಲಿ ಯಾವುದೇ ದೂರಿನಲ್ಲಿ ಸತ್ಯಾಂಶ ಇಲ್ಲ ಅಂತ ಪಾರ ಅರಣ್ಯ ಇಲಾಖೆಯವ್ರು ಕೊಟ್ಟಂಥ ಪತ್ರನೇ ನಿರ್ಲಕ್ಷ್ಯ ವಹಿಸಿ ಮಾಡಿದ್ದಾರೆ. ಇದರಲ್ಲಿ ಹಿಂದೆಯೇ ಅರಣ್ಯ ಇಲಾಖೆಯವರು ಕೂಡ ಸರ್ವೆ ನಂಬರ್ ಐದರಲ್ಲಿ ಹನ್ನೆರಡೂವರೆ ಎಕರೆ ಮತ್ತು ಸರ್ವೆ ನಂಬರ್ ಎಂಟರಲ್ಲಿ ಐವತ್ತು ಎಕರೆ ನಡುತಪ್ಪು ಬೆಳೆಸಿರುವಂಥದ್ದು ಪ್ಲಾಂಟೇಷನ್ ಕಾಪಿ ಕೂಡ ಇದೆ. ಇವೆಲ್ಲ ನಿರ್ಲಕ್ಷಿಸಿ ನಾಗಮಂಗಲ ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಸಾವಿರ ಎಕರೆ ಗೋಮಾಳ ಇದೆ. ಇದು ತನಿಖಾ ವರದಿ, ಸುಳ್ಳು ವರದಿಯನ್ನು ಕಳಿಸಿರುವಂಥದ್ದು ಮಂಡ್ಯ ಜಿಲ್ಲಾಧಿಕಾರಿಗಳು ಸುಳ್ಳು ವರದಿಯನ್ನು ಕಳಿಸಿದ್ದಾರೆ. ಇದು ಈ ದೃಷ್ಟಿನಲ್ಲಿ ಈಗ ಯಾಕೆ ಲೋಕಾಯುಕ್ತ ಪೊಲೀಸರು ಇದನ್ನು ಎಫ್ I R ಮಾಡಲಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ, ಲೋಕಾಯುಕ್ತ ಕಾಯ್ದೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿ ಏನು ಇವರು ಸೆವೆಂಟೀನ್ ಬಾರ್ ಟೂ ಅಡಿನಲ್ಲಿ ಇಷ್ಟು ಜನ ಅಧಿಕಾರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೇಳಬೇಕಾಗಿತ್ತು. ಆ ದೃಷ್ಟಿನಲ್ಲಿ ಇವರು ಪೊಲೀಸ್ ಕಾಯ್ದೆಯನ್ನು ಬಳಸಿ ನಾಗಮಂಗಲ ಟೌನ್ನಲ್ಲಿ ಇವರು ಹತ್ತು ಜನರ ವಿರುದ್ಧ ಮೊದಲು ಎಫ್ I ಆರ್ನ ದಾಖಲು ಮಾಡಿದ್ದಾರೆ. ಈಗ ಆರು ಜನರ ಬಂಧನ ಆಗಿದೆ. ಒಬ್ಬ ಗ್ರಾಮ ಸೇವಕನ ಕೆಲಸದಿಂದ ವಜಾ ಮಾಡಿದ್ದಾರೆ. ಇನ್ನು ಆರು ಜನ ಈಗ ಆಲ್ರೆಡಿ ಜೈಲಿನಲ್ಲಿದ್ದಾರೆ. ಆದರೆ ಹಿಂದೆ ಇದ್ದಂಥ ಭಾಳಷ್ಟು ಪ್ರಭಾವಶಾಲಿ ರಾಜಕಾರಣಿಗಳು ನಾಗಮಂಗಲ ತಾಲೂಕಿನಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳು ಇದರಲ್ಲೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಈ ಪ್ರಕರಣವನ್ನು ಮುಚ್ಚಾಕಬೇಕು ಅಂತೇಳಿ ಸತತವಾಗಿ ಎಫ್ I R ಆದ ನಂತರ ಭಾಳಷ್ಟು ಲಾಬಿಗಳು ನಡೀತಾ ಇದ್ದಾವೆ. ಈ ದೃಷ್ಟಿನಲ್ಲಿ ಈ ಪ್ರಕರಣ ಇವತ್ತೇನು ಕರ್ನಾಟಕ ಲೋ ಲೋಕಾಯುಕ್ತ ಪೊಲೀಸು ದಾಳಿ ಮಾಡಿ ಎಫ್ I R ಮಾಡಿದ್ದಾರೆ. ಅವ್ರಿಗೇನೆ ಇವತ್ತು ಪೊಲೀಸ್ ಠಾಣೆಯಲ್ಲಿ ಏನು ಎಫ್ I R ಆಗಿದೆ, ಇದು ಸಾವಿರಾರು ಎಕರೆ ಜಮೀನು, ಸಾವಿರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ಜಮೀನು ಆಗಿರೋದ್ರಿಂದ, ಸಾವಿರಾರು ಕೋಟಿ ಆರ್ಥಿಕ ನಷ್ಟ ಆಗಿರೋದ್ರಿಂದ ಈ ಪ್ರಕರಣವನ್ನು ಪೊಲೀಸ್ ಲೋ ಕರ್ನಾಟಕ ಲೋಕಾಯುಕ್ತ ಪೊಲೀಸ್ ವಿಭಾಗಕ್ಕೆ ಅಥವಾ ಸಿ ಬಿ ಐಗೆ ಹಸ್ತಾಂತರ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೇನೆ. ಅದೇ ರೀತಿ ಒಂದು ನಾಗಮಂಗಲ ಟೌನ್ನಲ್ಲಿ ಸರ್ವೆ ನಂಬರ್ ನೂರ ಅರವತ್ತೆಂಟು ನಾಗಮಂಗಲ ಟೌನಲ್ಲಿರ್ತಕ್ಕಂಥ ಪ್ರದೇಶ, ಅಲ್ಲಿ ನೂರ ತೊಂಬತ್ತ ಎಂಟು ಎಕರೆ ಅರಣ್ಯ ಪ್ರದೇಶ ನೋಟಿಫಿಕೇಷನ್ ಆಗಿದೆ. ಈ ಪ್ರದೇಶದಲ್ಲಿ ಎರಡು ಸಾವಿರದ ಹದಿನಾರನಲ್ಲೇ ಜಿಲ್ಲಾಧಿಕಾರಿಗಳೆಲ್ಲರೂ ಸೈನ್ ಮಾಡಿದ್ದಾರೆ, ಡಿ ಸಿ ಎಫು ಎಲ್ಲರೂ. ಈ ಜಾಗವನ್ನು ಈಗ ಈ ಈ ಜಾಗವನ್ನು ನೂರ ತೊಂಬತ್ತೊಂಬತ್ತು ಎಕರೆ ಜಮೀನು ಕೂಡ ಅರಣ್ಯ ಇಲಾಖೆಗೆ ವರ್ಗಾಯಿಸ್ಬೋದು ಅಂತೇಳಿ ನಿರ್ಣಯ ತೆಗೆದುಕೊಂಡ್ರು ಕೂಡ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಸುಮಾರು ನಾನ್ನೂರು ಕೋಟಿ ಬೆಲೆ ಬಾಳ್ತಕ್ಕಂಥ ಈ ನೂರ ತೊಂಬತ್ತೊಂಬತ್ತು ಎಕರೆನ ಇವತ್ತು ಮಂಜೂರು ಮಾಡಿದ್ದಾರೆ. ಭೂ ಕಬಳಿಕೆ ಆಗಿದೆ. ಯಾರು ಮಂಜೂರಾಗಿದೆ? ಕೇರಳ ಮೂಲದವರು, ಆಂಧ್ರ ಮೂಲದವರು, ಬೆಂಗಳೂರು ನಾಗಮಂಗಲದಲ್ಲಿ ವಾಸ ಇಲ್ಲದೆ ಇರ್ತಕ್ಕಂಥವರೆಲ್ಲ, ನಾ ಬೆಂಗಳೂರಲ್ಲಿ ವಾಸ ಇರ್ತಕ್ಕಂಥವ್ರಿಗೆ ಜಮೀನುಗಳು ಮಂಜೂರಾಗಿದೆ. ಇಲ್ಲಿ ನಕಲಿ ಸಾಗುವಳಿ ಚೀಟಿ, ಸತ್ತ ಆಧಾರ್ ಕಾರ್ಡ್, ನಕಲಿ ಆಧಾರ್ ಕಾರ್ಡುಗಳು, ನಕಲಿ ವೋಟರ್ ಐಡಿಗಳು, ಇತರೆ ಸರ್ಕಾರಿ ದಾಖಲೆಗಳನ್ನೆಲ್ಲ ಸೃಷ್ಟಿ ಮಾಡಿದ್ದಾರೆ. ಈಗ ನಾಗಮಂಗಲ ತಾಲೂಕಲ್ಲಿ ದೇವಲಾಪುರ ಹೋಬಳಿಲಿ ಒಂದು ಗೊಲ್ಲಹಳ್ಳಿ ಇದೆ. ಅದೇ ರೀತಿ ಒಣಕೆರೆ ಹೋಬಳಿಲಿ ಗೊಲ್ಲಹಳ್ಳಿ ಅಂತ ಎರಡು ಗ್ರಾಮಗಳಿದೆ. ಇಲ್ಲಿ ಗೊಲ್ಲಹಳ್ಳಿ ಒಣಕೆರೆ ಹೋಬಳಿನಲ್ಲಿ ಕಲ್ಲು ಗಣಿಗಾರಿಕೆ ನಡೆಯುವಂಥ ಪ್ರದೇಶಗಳಿದೆ. ಸರ್ಕಾರಿ ಜಮೀನು ಮತ್ತು ಅರಣ್ಯ ಪ್ರದೇಶ ಮುನ್ನೂರು ಎಕರೆ ಇದೆ. ಅದು ಕೆ ಆರ್ ಪೇಟೆ ನಾಮಂಗಲಕ್ಕೆ ನಾಗಮಂಗಲ ರಸ್ತೆಗೆ ಹೊಂದಿಕೊಂಡಂತೆ ಇರುವಂಥ ಪ್ರದೇಶ. ಇಲ್ಲಿ ಸೂಳೆಕೆರೆಗೆ ಹೋಗಬೇಕಾದ್ರೆ ಕುಡಿಯೋ ನೀರು ನಾಗಮಂಗಲ ಪ್ರದೇಶ ಏನಿದೆ, ಸೂಳೆಕೆರೆ ಮುನ್ನೂರು ಎಕರೆ ಇರುವಂಥ ಸೂಳೆಕೆರೆಗೆ ಈ ಇಲ್ಲಿಂದ ಹೇಮಾವತಿ ನಲೆ ನೀರು ಹೋಗ್ತದೆ. ಇವತ್ತು ಅಲ್ಲಿರ್ತಕ್ಕಂಥ ಕಟ್ಟೆಗಳು, ಕೆರೆಗಳು ಅಲ್ಲೇ ಇವತ್ತು ಕಲ್ಲು ಗಣಿಗಾರಿಕೆಯನ್ನು ಮಾಡಿದ್ದಾರೆ. ಇಲ್ಲಿ ಏನು ಇಲ್ಲಿ ದ ಇದು ಕೂಡ ಬಂದ್ಬಿಟ್ಟಿದೆ. ಯಾವುದು ದೆಬ್ಬ ಇದು ನೂರ ಅರವತ್ತೆಂಟರಲ್ಲಿ ಡೀಮ್ ಅರಣ್ಯಕ್ಕೆ ನೂರ ತೊಂಬತ್ತೆಂಟು ಎಕರೆ ಆದೇಶವಾಗಿದ್ದು, ಸರ್ವೆ ಸದರಿ ಸರ್ವೆ ನಂಬರ್ ನೂರ ಅರವತ್ತೆಂಟರಲ್ಲಿ ಆಕಾರ ಬಂದಂತೆ ನೂರ ಎಪ್ಪತ್ತೆಂಟು ಎಕರೆ ವಿಸ್ತೀರ್ಣವಿದ್ದು, ಅರಣ್ಯ ಇಲಾಖೆಗೆ ಇಪ್ಪತ್ನಾಲ್ಕು ಎಕರೆ ಎಂ ಆರ್ ಅರವತ್ತೆರಡು ಸಾವಿರದ ಒಂದರಂತೆ ಆರ್ ಟಿ ಸಿ ಇಂಡೀಕರಣವಾಗಿದ್ದು, ಭೌತಿಕವಾಗಿ ಅರಣ್ಯ ನೂರ ಇಪ್ಪತ್ತೆರಡು ಎಕರೆಯಲ್ಲಿ ಇದ್ದು ಅರಣ್ಯ ಇಲಾಖೆಯವರು ಅನುಭವದಲ್ಲಿರುತ್ತಾರೆ. ನೂರ ಇಪ್ಪತ್ತೆರಡು ಎಕರೆಯಲ್ಲಿ ಅರಣ್ಯ ಅನುಭವದಲ್ಲಿ ಇರುತ್ತಾರೆ ಅಂತಾರೆ, ಅಲ್ಲಿ ವಾಸ್ತವವಾಗಿ ಇಲ್ಲ. ಸುಳ್ಳು ವರದಿಗಳನ್ನ ಹಂಗೆ ಹೆಂಗೆ ತಯಾರು ಮಾಡಿದ್ದಾರೆ. ಈ ಭೂಮಿ ಯಾರೋ ಬಡವ್ರಿಗೆ ಹೋಗಿದೆ, ಬಗ್ರಿಗೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಅಥವಾ ಸ್ಥಳೀಯ ರೈತರಿಗೆ ಹೋಗಿದ್ರೆ ನಾವು ಸುಮ್ಮನೆ ಇರ್ಬೋದು. ಆದರೆ ಈ ಜಮೀನುಗಳನ್ನ ಅಂಡರ್ ವರ್ಲ್ಡ್ ಡಾನು, ಅವ್ನಿಗೆ ಇಪ್ಪತ್ತೈದು ಎಕರೆ ಹೋಗಿದೆ, ಅಂಡರ್ ವರ್ಲ್ಡ್ ಡಾನ್ ಅವನು, ನಿಮಗೆ ಗೊತ್ತು, ಯಾರು ಅಂತ ಹೆಸರು ಹೇಳಲ್ಲ. ಯಾಕೆ ಅಂತ ಹೇಳಿದ್ರೆ ಇವರೆಲ್ಲ ಆಗಲೇ ಪತ್ರಿಕೆ ಮತ್ತು ಟಿ ವಿಗಳಿಗೆ ಪ್ರಸಾರ ಮಾಡಬಾರ್ದು ಅಂತೇಳಿ ನಮ್ಮ ವಿರುದ್ಧ ಇಂಜೆಕ್ಷನ್ ಆರ್ಡ್ರಿಗೆ ಈಗ ಹಾಕೊಂಡಿದ್ದಾರೆ, ಬೇರೆ ಬೇರೆ ಕಡೆಗಳಿಗೆ ಹಾಕೊಂಡಿದ್ದಾರೆ. ನಾವು ಅವ್ರ ಹೆಸರುಗಳನ್ನ ಹೇಳುವಂಗಿಲ್ಲ, ಮೊದಲೇ ಹಾಕೊಂಡಿದ್ದಾರೆ ಹತ್ತೊಂಬತ್ತನೇ ತಾರೀಕು ಇವೆಲ್ಲ ಇಷ್ಟು ಈಚೆ ಬರ್ತವೆ ಅಂತೇಳಿ ಇಂಜೆಕ್ಷನ್ ಆರ್ಡರ್ ತರಲಿಕ್ಕೆ ಒಲೆ ನ್ಯಾಯಾಲಯಗಳಲ್ಲಿ ಇವರು ನಮ್ಮ ವಿರುದ್ಧ ಹೋಗಿದ್ದಾರೆ ಇಂಜೆಕ್ಷನ್ಗೆ. ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು ತೊಂಬತ್ತೇಳು ಸಾವಿರದ ಇನ್ನೂರ ಎಂಬತ್ತಾರು ಎಕರೆ ಗೋಮಾಳ ಇದೆ.
ಜನ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆರ್ ಅಶೋಕ್ರವರು ಒಂದು ವಿಧಾನ ಪರಿಷತ್ತಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ಒತ್ತುವರಿ ಎಪ್ಪತ್ತೊಂದು ಸಾವಿರದ ಇನ್ನೂರ ಎಪ್ಪತ್ತೇಳು ಎಕರೆ ಇದೆ ಅಂತ ಹೇಳಿದ್ದಾರೆ. ಗುಂಡು ತೋಪೆ ಗುಂಡು ತೋಪು ಮಂಡ್ಯ ಜಿಲ್ಲೆಯಲ್ಲಿ ಸಾವಿರದ ಇನ್ನೂರ ಎರಡು ಹನ್ನೆರಡು ಎಕರೆ, ಆದರೆ ಇಪ್ಪತ್ತ್ಮೂರು ಗುಂಟೆ, ಆದರೆ ಇನ್ನೂರ ಆರು ಎಕರೆ ಒತ್ತುವರಿ ಅಂತ ಹೇಳಿದ್ದಾರೆ. ಬಟ್ ರೈತರು ಅದರಲ್ಲಿ ಜಮೀನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ನಾಗಮಂಗಲ ತಾಲೂಕಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರ ಮೂವತ್ತು ಎಕರೆ ಗೋಮಾಳ ಇದೆ. ಗುಂಡು ತೋಪು ನೂರು ಎಕರೆ ಮೂವತ್ತೇಳು ಕುಂಟೆ ಇದೆ. ಅದರಲ್ಲಿ ಅಕ್ರಮ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ಸಂಖ್ಯೆ ಇನ್ನೂರ ಐವತ್ತೈದು ಜನ ಇದ್ದಾರೆ. ಅಂದರೆ ಇದು ಜ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದರ ವರದಿ. ಮತ್ತು ತೊಂಬತ್ತೊಂಬತ್ತು ಜನ ಗುಂಡು ತೋಪನ ಒತ್ತುವರಿ ಅಕ್ರಮ ಸಾಗುವಳಿದಾರರ ಸಂಖ್ಯೆ ಇದೆ. ಒಟ್ಟು ಮುನ್ನೂರ ಐವತ್ತು ನಾಲ್ಕು ಜನ ನಾಗಮಂಗಲ ತಾಲೂಕು ಒಂದರಲ್ಲೇ ಇದ್ದಾರೆ. ಮತ್ತು ಕೆ ಆರ್ ಪೇಟೆನಲ್ಲಿ ಇಪ್ಪತ್ತ ಮೂರು ಸಾವಿರದ ನಾನ್ನೂರ ನಾನ್ನೂರ ಇಪ್ಪತ್ತು ಎಕರೆ ಗೋಮಾಳ ಇರುವಂಥದ್ದು. ಅದರಲ್ಲಿ ಮುನ್ನೂರ ಹದಿಮೂರು ಜನ ಅಕ್ರಮ ಸಾಗುವಳಿದಾರರ ಸಂಖ್ಯೆ ಇದೆ. ಆರುನೂರ ನಲವತ್ತೆರಡು ಎಕರೆ ಗುಂಡು ತೋಪು ಇದೆ, ಅದರಲ್ಲಿ ನೂರ ಮೂವತ್ತು ಎಕರೆ ಇದೆ. ಮದ್ದೂರಿನಲ್ಲಿ ಹನ್ನೊಂದು ಸಾವಿರದ ಇನ್ನೂರ ಎಪ್ಪತ್ತೊಂದು ಎಕರೆ ಏಳ್ನೂರ ತೊಂಬತ್ತಾರು ಜನ ಅಕ್ರಮ ಸಾಗುವಳಿ ಸ ದಾರರ ಸಂಖ್ಯೆ ಇದೆ. ಮತ್ತು ಒಟ್ಟು ಎಂಟುನೂರ ಅರವತ್ತು ಜನ ಇದೆ. ಅದು ನಲವತ್ತೈದು ಎಕರೆ ಗುಂಡು ತೋಪಿನಲ್ಲಿ ಎಪ್ಪತ್ತು ಜನ ಇದ್ದಾರೆ. ಮಂಡ್ಯದಲ್ಲಿ ಹತ್ತು ಸಾವಿರದ ಏಳ್ನೂರ ತೊಂಬತ್ತಾರು ಎಕರೆ ಅಕ್ರಮ ಸಾಗುವಳಿದಾರರು ಇರುವಂಥದ್ದು ಇನ್ನೂರ ಎಪ್ಪತ್ನಾಲ್ಕು ಜನ. ಒಟ್ಟು ಗುಂಡು ತೋಪು ಐವತ್ತೇಳು ಎಕರೆ ಇದೆ. ಇದು ಯಾರಿಗೂ ಕೂಡ ಗುಂಡು ತೋಪು ಮಂಜೂರು ಮಾಡಲಿಕ್ಕೆ ಕಾನೂನು ಅವಕಾಶವೇ ಇಲ್ಲ, ಆದರೂ ಕೂಡ ಮಂಜೂರು ಮಾಡಿದ್ದಾರೆ, ಅಕ್ರಮವಾಗಿ ಸಾಗುವಳಿ ಮಾಡ್ತಾ ಇದ್ದಾರೆ. ಎಂಟುನೂರ ಅರವತ್ತೆಂಟು. ಮಂಡ್ಯ ಹತ್ತು ಸಾವಿರದ ಏಳ್ನೂರ ತೊಂಬತ್ತೈದು ಎಕರೆ ಗೋಮಾಳ ಇದೆ, ಅದರಲ್ಲಿ ಇನ್ನೂರ ಎಪ್ಪತ್ತು ನಾಲ್ಕು ಜನ ಅಕ್ರಮ ಸಾಗುವಳಿ ಚೀಟಿ ಮಾಡ್ತಾ ಇದ್ದಾರೆ. ಮತ್ತು ಗುಂಡು ತಪ್ಪು ಐವತ್ತೇಳು ಎಕರೆ ಹತ್ತು ಗುಂಟೆ ಹತ್ತೊಂಬತ್ತು ಜನ ಅಕ್ರಮ ಸಾಗುವಳಿ ಚೀಟಿ ಮಾ ಒಂದು ಅಕ್ರಮ ಸಾಗುವಳಿ ಮಾಡ್ತಾ ಇರೋ ಸಂಖ್ಯೆ. ಪಾಂಡವಪುರ ಒಂಬತ್ತು ಸಾವಿರದ ಅರವತ್ತೇಳು ಎಕರೆ ಇದೆ, ಅದರಲ್ಲಿ ಇನ್ನೂರ ಹದಿನೇಳು ಜನ ಅಕ್ರಮ ಸಾಗುವಳಿದಾರರ ಸಂಖ್ಯೆ ಇದೆ. ಗುಂಡು ತಪ್ಪು ಐವತ್ತೇಳು ಎಕರೆ ಹದಿನೈದು ಕುಂಟೆ ಇದೆ, ನಲವತ್ತು ಜನ ಅಕ್ರಮ ಸಾಗುವಳಿ ಮಾಡ್ಕೊಂಡಿದ್ದಾರೆ. ಒಟ್ಟು ಇನ್ನೂರೈವತ್ತೇಳು ಜನ ಪಾಂಡವಪುರದಲ್ಲಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ನಾಲ್ಕು ಸಾವಿರದ ಐನೂರ ಮೂವತ್ತೆರಡು ಎಕರೆ ಇದೆ, ಅದರಲ್ಲಿ ಐವತ್ತೆಂಟು ಅಕ್ರಮ ಸಾಗುವಳಿದಾರರ ಸಂಖ್ಯೆ ಇದೆ. ಇನ್ನೂರ ಹದಿನಾರು ಎಕರೆ ಗೋಮಾಳ ಇದು ಇದೆ ಗುಂಡು ತೋಪು, ಅದರಲ್ಲಿ ಇಪ್ಪತ್ತೇಳು ಜನ ಅಕ್ರಮ ಸಾಗುವಳಿದಾರರ ಸಂಖ್ಯೆ ಇದೆ. ಅದೇ ರೀತಿ ಒಟ್ಟು ನೂರ ಇಪ್ಪತ್ತೈದು ಜನ ಅಕ್ರಮ ಸಾಗುವಳಿದಾರರ ಸಂಖ್ಯೆ ಇದೆ. ಇಲ್ಲಿ ಇದು ನಾಮಲ ಈಗ ಮಳವಳ್ಳಿ ಮಳವಳ್ಳಿ ತಾಲೂಕಲ್ಲಿ ನರೇಂದ್ರ ಸ್ವಾಮಿ ಶಾಸಕರು ಏನು ಇವತ್ತು ಅಲ್ಲಿ ಹಗರಣವನ್ನು ತೆಗೆದಿದ್ರು. ಸುಮಾರು ಸಂಗಪ್ಪ ಅಂಥೇಳಿ ಏನು ಕಂದಾಯ ಇಲಾಖೆಯ ಜಂಟಿ ನಿರ್ದೇ ಜಂಟಿ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ಮಾಡಿ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ನರೇಂದ್ರ ಸ್ವಾಮಿ ಅವರು ಹೇಳ್ತಿದ್ರು, ಇಷ್ಟು ಭೂಗಳ್ತನ ಆಗಿದೆ, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ, ನಾವು ಅವ್ರ ಮೇಲೆಲ್ಲ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡ್ತೀವಿ ಅಂತ ಹೇಳಿದರು. ಆದರೆ ಮಳವಳ್ಳಿ ವಿಚಾರದಲ್ಲಿ ಇಲ್ಲಿವರೆಗೂ ಕ್ರಿಮಿನಲ್ ಪ್ರಕರಣ ದಾಖಲಾಗಿಲ್ಲ. ಈಗ ಆ ಪ್ರಕರಣ ಅಲ್ಲಿಗೆ ಮುಚ್ಚಿ ಹೋಗಿರುವಂಥ ಸಾಧ್ಯತೆ ಇದೆ. ಮತ್ತು ಇದು ಬರೀ ನಾಗಮಂಗಲ ಮಳವಳ್ಳಿ ಅಂತಲ್ಲ, ಇಡೀ ರಾಜ್ಯದ ಎಲ್ಲ ತಾಲೂಕುಗಳಲ್ಲೂ ಕೂಡ ಇದೇ ಅಕ್ರಮ ನಡೆದಿದೆ. ಮತ್ತು ಮಂಡ್ಯ ಜಿಲ್ಲಾ ಕಂದಾಯ ಘಟಕದಲ್ಲಿ ಒಟ್ಟು ಎರಡು ಸಾವಿರದ ಹನ್ನೆರಡು ಮತ್ತು ಹದಿನೇಳನಲ್ಲಿ ಏನು ಗ್ರಾಮ ವಿಲೇಜ್ ಅಕೌಂಟೆಂಟ್ ಗ್ರಾಮ ಲೆಕ್ಕಿಗರಿಗೆ ಕ ಇದಕ್ಕೆ ಅಧಿಸೂಚನೆ ಹೊರಡಿಸಿದ್ರು ನೇಮಕಾತಿಗೆ. ಆ ಸಂದರ್ಭದಲ್ಲಿ ಒಟ್ಟು ಒಂಬತ್ತು ಜನ ನಕಲಿ ಅಂಗವಿಕಲ ಪ್ರಮಾಣ ಪತ್ರವನ್ನು ನೀಡಿದರು. ಇದರಲ್ಲಿ ನಾಗಮಂಗಲ ತಾಲೂಕು ಒಟ್ಟು ಐದು ಜನ ಏನು ಗ್ರಾಮಾಡಳಿತ ಅಧಿಕಾರಿಗಳಿದ್ದಾರೆ. ಈ ಬಗ್ಗೆ ವಿಚಾರಣೆ ಮುಗಿದಿದೆ. ವಿಚಾರಣೆ ಮುಗಿದು ಇವರು ಐದು ಜನ ಏನು ಇವತ್ತು ಆರೋಪ ಸಾಬೀತಾಗಿದೆ, ಐದು ಜನ ಗ್ರಾಮಾಡಳಿತ ಅಧಿಕಾರಿಗಳನ್ನ ಜಿಲ್ಲಾಧಿಕಾರಿಗಳು ತಕ್ಷಣ ಅಮಾನ ಇದು ಕೆಲಸದಿಂದ ವಜಾ ಮಾಡಬೇಕು. ಮತ್ತು ಅವರಿಗೆ ವೈದ್ಯರುಗಳು, ಇವತ್ತು ಚಿತ್ರದುರ್ಗ ನಾಲ್ಕು ಜನ ವೈದ್ಯರಿದ್ದಾರೆ, ಬಳ್ಳಾರಿ ವೈದ್ಯರಿದ್ದಾರೆ, ಮತ್ತು ಬೆಂಗಳೂರು ವಿಕ್ಟೋರಿಯಾ ಆಸ್ಪತ್ರೆ ವೈದ್ಯರು ಏನು ಸುಳ್ಳು ಸುಳ್ಳು ಇವು ಅಂಗವಿಕಲ ವೈದ್ಯಕೀಯ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ, ಅವರ ವಿರುದ್ಧ ಎಫ್ ಐ ಆರ್ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೇನೆ. ಯಾಕೆ ಅಂತೇಳಿದ್ರೆ ಈ ಬಗ್ಗೆ ಸರ್ಕಾರದಿಂದ ಕೂಡ ನನ್ನ ದೂರಿನ ಮೇಲೆ ಇಮ್ಮ ವರದಿಯನ್ನು ಕೂಡ ಕೇಳಿದ್ದಾರೆ. ಆದರೆ ಇಲ್ಲ, ಈ ಒಟ್ಟು ಒಂಬತ್ತು ಜನರದ ಜನರ ಒಂಬತ್ತು ಗ್ರಾಮಾಡಳಿತಾಧಿಕಾರಿಗಳ ಪೈಕಿ ಈಗಾಗಲೇ ಐದು ಗ್ರಾಮಾಡಳಿತಾಧಿಕಾರಿಗಳ ವಿರುದ್ಧ ವಿಚಾರಣೆಯಲ್ಲಿ ಅವರು ನಕಲಿ ಅಂಗವಿಕಲ ಪ್ರಮಾಣ ಪತ್ರ ಕೊಟ್ಟಿರೋದು ದೃಢಪಟ್ಟಿರೋದ್ರಿಂದ ಅವನ್ನ ತಕ್ಷಣ ಜಿಲ್ಲಾಧಿಕಾರಿಗಳು ಅಮಾನತುಗೊಳಿಸಬೇಕು. ಇವರು ಐದು ಜನ ಕೂಡ ನಾಗಮಂಗಲ ತಾಲೂಕಲ್ಲೇ ಇವರು ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ದಾರೆ. ಇವರು ನಕಲಿ ವೈದ್ಯ ಪ್ರಮಾಣ ಪತ್ರ ಕೊಟ್ಟಂಥವರು ಈ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇವತ್ತು ಸರ್ಕಾರಿ ಜಮೀನುಗಳ ಭೂ ಕಬಳಿಕೆ ಮಾಡಿ ಇವತ್ತು ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ನಷ್ಟ ಆಗಲಿಕ್ಕೆ ಕಾರಣ ಆಗಿದ್ದಾರೆ. ಜಿಲ್ಲಾಧಿಕಾರಿಗಳು ತಕ್ಷಣ ಇವರು ಐವು ಐವರು ಜನರ ಕೆಲಸದಿಂದ ವಜಾ ಮಾಡಬೇಕು. ಅವ್ರು ಇಲ್ಲಿಗೆವರೆಗೆ ಪಡೆದಿರ್ತಕ್ಕಂಥ ಸಂಬಳವನ್ನು ವಸೂಲು ಮಾಡಬೇಕು. ಮತ್ತು ಅವ ಅವರ ವಿರುದ್ಧ ಸ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಮತ್ತು ಜಿಲ್ಲಾಧಿಕಾರಿಗಳು ಕೂಡ ಹಿಂಬರವನ್ನು ಕೊಟ್ಟಿದ್ದಾರೆ, ತನಿಖೆ ನಡೀತಾ ಇದೆ ಅಂತ. ಈಗ ತನಿಖೆ ನಡೆದು ವಿಚಾರಣೆ ಮುಕ್ತಾಯ ಆಗಿದೆ. ಅವರ ಐದು ಜನರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು. ಅದೇ ರೀತಿ ಇನ್ನೊಬ್ಬ ಅಣ್ಣಪ್ಪ ಅಂತೇಳಿ ಮಂಡ್ಯ ಶಿವಳ್ಳಿ ವೃತ್ತದ ಆ ಗ್ರಾಮಾಡಳಿತಾಧಿಕಾರಿ, ಅವರು ಕೂಡ ನಕಲಿ ವೈದ್ಯಕೀಯ ಪ್ರ ನಕಲಿ ಅಂಗವಿಕಲ ಪ್ರಮಾಣ ಪತ್ರ ಕೊಟ್ಟಿದ್ದರು. ಪ್ರಮಾ ಈಗ ಅದನ್ನು ಮಂಡ್ಯ ಜಿಲ್ಲಾಸ್ಪತ್ರೆ ನೋಡಿ, ಇಲ್ಲಿ ಮಂಡ್ಯ ಜಿಲ್ಲಾಸ್ಪತ್ರೆ ಅಂದರೆ ಮಂಡ್ಯ ಮಿಮ್ಸ್ನಲ್ಲಿ ವೈ ಇದು ಅಂಗವಿಕಲ ಪ್ರಮಾಣ ಪತ್ರನ ಸಾವಿರಾರು ಸಂಖ್ಯೆಯಲ್ಲಿ ಕೊಟ್ಟಿದ್ದಾರೆ. ಆದರೆ ಈ ಅಣ್ಣಪ್ಪಂದು ವೈದ್ಯ ವೈದ್ಯಕೀಯ ಪ್ರಮಾಣ ಪತ್ರ ಕೊಟ್ಟಂಥ ಸಂದರ್ಭದಲ್ಲಿ ಸಭಾಪತಿಗಳು ಬೆಂಗಳೂರಿನ ಆಯುಕ್ತರು ಆರೋಗ್ಯ ಮತ್ತು ಕುಟುಂಬ ಇಲಾಖೆಗೆ ಅಲ್ಲಿಂದ ಮಾಡಿಸಿ ಅಂತೇಳಿ ಪತ್ರ ಬರೀತಾರೆ. ಯಾಕೆ ಬರೀತಾರೆ ಅಂತ ಹೇಳಿದ್ರೆ, ನೌಕರ ನೌಕರರಿಗಿರುವ ಅಂಗವಿಕಲತೆಯ ನೈಜತೆಯನ್ನು ಮತ್ತೊಮ್ಮೆ ದೃಢಪಡಿಸಿಕೊಳ್ಳುವ ಹಿನ್ನೆಲೆಯಲ್ಲಿ ದಿನಾಂಕ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮಂಡ್ಯ ಇಲ್ಲಿಗೆ ಉಲ್ಲೇಖ ಒಂದೇ ರೀತಿಯ ವೈದ್ಯಕೀಯ ತಪಾಸಣೆಗೆ ಒಳಪಡಿಸಲಾಗಿರುತ್ತದೆ. ಸಂಸ್ಥೆಯ ಮೂಳೆ ಮತ್ತು ಕೀಲು ವಿಭಾಗದ ತಜ್ಞ ವೈದ್ಯರು ನೌಕರನ್ನು ಪರೀಕ್ಷಿಸಿದ್ದು ನರ್ವ್ ಕಂಡಕ್ಷನ್ ವೆಲಾಸಿಟಿ ಸ್ಟಡಿ ಎಂಬ ಪರೀಕ್ಷೆಯು ಸದರಿ ಹೊರಗಡೆ ಆಸ್ಪತ್ರೆಯಲ್ಲಿ ಸದರಿ ಪರೀಕ್ಷೆಯನ್ನು ಮಾಡಿಸಿಕೊಂಡು ಬರುವಂತೆ ತಿಳಿಸಲಾಗಿದೆ ಅಂತೇಳಿ ಡಿ ಸಿ ಅವರು ಬೆಂಗಳೂರು ಆಯುಕ್ತರು ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಇಲಾಖೆಗೆ ಬರೀತಾರೆ. ಆದರೆ ಇಲ್ಲಿ ಮಂಡ್ಯ ಮಿಮ್ಸ್ನಲ್ಲಿ ಬೆಳಗ್ಗೆ ಎದ್ದು ನೂರಾರು ಜನಕ್ಕೆ ಅಂಗವಿಕಲ ಪ್ರಮಾಣ ಪತ್ರವನ್ನು ಕೊಡ್ತಾ ಇದ್ದಾರೆ. ಇವ್ರಿಗೆ ಯಾಕೆ ಬೆಂಗಳೂರಿಗೆ ಹಾಕಿದ್ರು?
ಇದು ನಮ್ಮ ಪ್ರಶ್ನೆ. ಯಾಕೆಂದರೆ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಈ ಬೇರೆ ಎಲ್ಲರೂ ಯಾರು ಹೋದರೂ ಅಂಗವಿಕಲ ಪ್ರಮಾಣ ಪತ್ರದ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಅಲ್ಲಿ ಕಮಿಟಿ ಇದೆ, ಐದು ಜನರ ಕಮಿಟಿ ಇದೆ, ಕೊಡ್ತಾ ಇದ್ದಾರೆ. ಇದಕ್ಕೆ ಮಾತ್ರ ಬೆಂಗಳೂರು ಪತ್ರ ಬರೀರಿ ಅಂತ ಹೇಳ್ತಾರೆ. ಆದ್ದರಿಂದ ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತೇನು ಭೂ ಹಗರಣಗಳಾಗಿದೆ, ಈ ಭೂ ಹಗರಣಗಳ ತನಿಖೆ ಬಗ್ಗೆ ಏನು ಲೋಕಾಯುಕ್ತ ಪೊಲೀಸ್ ವಿಭಾಗಕ್ಕೆ ಹಸ್ತಾಂತರ ಮಾಡಬೇಕು ಅಥವಾ ಸಿ ಬಿ ಐಗೆ ಹಸ್ತಾಂತರ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ Nagamangala taluk D S P ಅವರು ಈ ಬಗ್ಗೆ ವಿಚಾರಣೆ ಮಾಡ್ತಾ ಇದ್ದಾರೆ, ಒಬ್ಬನಷ್ಟೇ ಬಂಧಿಸ್ತಾ ಇದ್ದಾರೆ. ಈಗ ಅವರು ಕೆಲಸದ ಒತ್ತಡ ಇರ್ತದೆ ಸ್ಥಳೀಯ ಪೊಲೀಸ್ಗೆ, ಅವರು ಈ ಪ್ರಕರಣವನ್ನು ಭೇದಿಸಲಿಕ್ಕೆ ಆಗಿಲ್ಲ. ಇದು ದೊಡ್ಡ ಮಟ್ಟದ ಪ್ರಕರಣ ಆಗಿದೆ. ಮತ್ತು ಇದರಲ್ಲಿ ಪ್ರಭಾವಶಾಲಿಗಳು, ಉನ್ನತ ಮಟ್ಟದ ಅಧಿಕಾರಿಗಳು, ದೊಡ್ಡ ಮಟ್ಟದ ಜಮೀನ್ದಾರುಗಳು ಎಲ್ಲರೂ ಕೂಡ ಬಾ ಭಾಗಿಯಾಗಿರೋದ್ರಿಂದ ಈ ಪ್ರಕರಣವನ್ನು ಲೋಕಾಯುಕ್ತ ತನಿಖೆಗೆ ಮತ್ತು ಅಥವಾ ಸಿ ಬಿ ಐ ತನಿಖೆಗೆ ಒಪ್ಪಿಸಬೇಕು ಅಂತೇಳಿ ನಮ್ಮ ತಮ್ಮ ಮುಖಾಂತರ ನಾನು ಒತ್ತಾಯ ಮಾಡ್ತೇನೆ. ಅದೇ ರೀತಿ ಏನು ಸ್ಯಾನ್ಸನ್ ಮೂ ಅಮೆರಿಕ ಮೂಲದ ಸ್ಯಾನ್ಸನ್ ಕಂಪ್ನಿ ಬಗ್ಗೆ ನಾವು ಜಮೀನು ಇರೋ ಬಗ್ಗೆ ನಾವು ಮಾಹಿತಿ ಕೊಟ್ಟಿದ್ವಿ. ಅದು ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ಮಂಡಳಿಯವರು ಕೂಡ ಹಸ್ತಾಂತರ ಮಾಡಿ ಅಂತ ಹೇಳಿದರು. ಮೊದಲು ಮಂಡ್ಯ ತಹಸೀಲ್ದಾರ್ ಮತ್ತು ಶ್ರೀರಂಗಪಟ್ಟಣ ತಾಲೂಕು ತಹಸೀಲ್ದಾರ್ ಅವರು ಒಂದು ವರದಿಯನ್ನು ಕೊಟ್ಟಿದ್ದರು. ಆ ವರದಿ ಆಧಾರದ ಮೇಲೆ ನೂರ ಹದಿನೈದರಿಂದ ನೂರ ಇಪ್ಪತ್ತು ಎಕರೆ ಖಾಲಿ ಇದೆ ಅಂತೇಳಿತ್ತು. ಆನಂತರ ಇಲ್ಲಿ ರಾಜಕೀಯ ಒತ್ತಡಕ್ಕೆ ಮಣಿದು ಅವ್ರು ಏನು ಮೊದಲು ಈ ಸ ವರದಿಯನ್ನು ಕೊಟ್ಟಿದ್ದರು ಮಂಡ್ಯ ಶ್ರೀರಂಗಪಟ್ಟಣ ತಹಸೀಲ್ದಾರು, ಮತ್ತು ಎರಡನೇ ರೀತಿಯಲ್ಲಿ ಬೇರೆ ರೀತಿ ವರದಿಯನ್ನು ಕೊಟ್ಟು ಸರ್ಕಾರಕ್ಕೆ ಅಲ್ಲಿ ಜಾಗನೇ ಖಾಲಿ ಇಲ್ಲ ಅಂತೇಳಿ ಕಳಿಸಿದ್ದಾರೆ. ಆಯಿತಾ? ಇದು ಮಂಡ್ಯ ಜಿಲ್ಲೆಯಲ್ಲಿ ಏನು ನಡೀತಾ ಇದೆ ಅಂತೇಳಿ. ಈಗ ಮಂಡ್ಯ ಮೆಡಿಕಲ್ ಕಾಲೇಜ್ದು ಅದು ಸರ್ವೆ ಆಗಿ ಹದಿನಾಲ್ಕೂವರೆ ಎಕರೆ ಸರ್ವೆ ಆಗಿದೆ ಅಂತೇಳಿ ಸರ್ವೆ ಒತ್ತುವರಿ ಆಗಿರೋ ಬಗ್ಗೆ ಈಗ ರಿಪೋರ್ಟ್ ಕೊಟ್ಟಿದ್ದಾರೆ. ಈಗ ಮುನ್ನೂರ ಅರವತ್ತು ಕೋಟಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಈಗಾಗಲೇ ಹೈದರಾಬಾದ್ನ ಒಂದು ಸಂಸ್ಥೆ ಅದನ್ನು ವಹಿಸ್ಕೊಂಡು ಮಾಡ್ತಾ ಇದೆ. ಆದರೆ ಅಲ್ಲಿ ಜಾಗ ಒತ್ತುವರಿ ತೆರವುಗೊಳಿಸೋಕ್ಕೆ ಯಾರೂ ಕೂಡ ಜಿಲ್ಲಾಡಳಿತ ಮುಂದಾಗ್ತಾ ಇಲ್ಲ. ಮತ್ತು ನೂರ ಅರವತ್ತೊಂದು ಕೋಟಿ ಟ್ರಾಮಾ ಕೇರ್ ಸೆಂಟರು ಮುನ್ನೂರ ಬೆ ಹಾಸ್ಪಿಟ್ ಮುನ್ನೂರ ಹಾಸಿಗೆ ಅದು ಅದು ಕೂಡ ನೂರ ಅರವತ್ತೊಂದು ಕೋಟಿ ವೆಚ್ಚದಲ್ಲಿ ಅದು ಕೂಡ ಒಂದು ಅಂದಾಜು ಪಟ್ಟಿ ತಯಾರು ಮಾಡಿ ಕಳಿಸಿದ್ದಾರೆ. ಆದರೆ ಇಲ್ಲಿ ಮಂಡ್ಯ ಜಿಲ್ಲಾ ಆಡಳಿತ ಮತ್ತು ರಾಜಕಾರಣಿಗಳು ಇಚ್ಛಾಶಕ್ತಿ ತೋರದೇ ಇರೋದ್ರಿಂದ ಐನೂರ ಇಪ್ಪತ್ತು ಕೋಟಿ ಏನು ಆಸ್ಪತ್ರೆಗೆ ಬರುವಂಥ ಹಣ ವಾಪಸ್ ಹೋಗ್ತಕ್ಕಂಥ ಸಂಭವ ಇದೆ. ಅದೇ ರೀತಿ ಸೆಮಿ ಕಂಡಕ್ಟರ್ ಬರುವಂಥದ್ದು ಕೂಡ ವಾಪಸ್ ಹೋಗುವಂಥದ್ದು ಇದೆ. ಯಾಕೆಂದರೆ ಮಂಡ್ಯ ಜಿಲ್ಲಾಧಿಕಾರಿಗಳು ಕರೆದು ನನಗೆ ಎಕ್ಸ್ಪ್ಲೈನ್ ಮಾಡಿದ್ರು, ಇಲ್ಲೆಲ್ಲ ಸಾತ್ನೂರು ಫಾರಮ್ ಅಲ್ಲಿ ಮಾ ಸೆಮಿ ಕಂಡಕ್ಟರ್ ಮಾಡಿ ಅಂತ. ನಾನು ಹೇಳಿದೆ ಅವ್ರಿಗೆ, ನೀವು ಎಲ್ಲಾದರೂ ಸೆಮಿ ಕಂಡಕ್ಟರ್ ಮಾಡಿ, ಈಗ ಖಾಲಿ ಜಾಗ ಅಲ್ಲಿ ಸುಮಾರು ಇನ್ನೂರು ಎಕರೆ ಮೇಲೆ ಸಿಗ್ತದೆ. ಆ ಇನ್ನೂರು ಎಕರೆನ ಕೈಗಾರಿಕೆಗೆ ಮೀಸಲಿಡಿ. ಅಲ್ಲಿ ಡ್ರೈ ಲ್ಯಾಂಡು, ಯಾರು ಕೂಡ ವ್ಯವಸಾಯ ಮಾಡಲಿಕ್ಕೆ ಆಗಲ್ಲ. ಅಲ್ಲಿ ಐವತ್ತರಿಂದ ಅರವತ್ತು ಜನ ಕಲ್ಲು ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರ ಲಾಬಿಗೆ ಮಣಿದು ಇವತ್ತು ಸುಳ್ಳು ವರದಿಯನ್ನು ಕಳಿಸಿದ್ರೆ ಅದಕ್ಕೆ ಜಿಲ್ಲಾಡಳಿತ ಹೊಣೆ ಆಗ್ತದೆ. ಈ ಮೂಲಕ ನಾನು ಎಚ್ಚರಿಕೆ ಹೇಳ್ತಾ ಇದ್ದೀನಿ. ಈಗ ನಾಗಮಂಗಲ ತಾಲೂಕು ಒಂದೇ ಅಷ್ಟೇ ಅಲ್ಲ, ನೆಕ್ಸ್ಟು ಮಂಡ್ಯ ತಾಲೂಕು ಕೂಡ ಏನು ಭೂ ಅಕ್ರಮ ನಡೆದಿದೆ ಎರಡು ಸಾವಿರ ಕೋಟಿ, ಈಗಾಗಲೇ ಅದನ್ನು ಲೋಕಾಯುಕ್ತಕ್ಕೆ ಸಬ್ಮಿಟ್ ಮಾಡಲಿಕ್ಕೆ ನಾವು ರೆಡಿಯಾಗಿದ್ದೀವಿ. ಮಂಡ್ಯ ಜಿಲ್ಲೆದು ಕೂಡ ಏನು ತಪ್ಪಿತಸ್ಥ ಭೂಗಳ್ಳರ ಜೊತೆ ಏನು ಶಾಮೀಲಾಗಿದ್ದಾರೆ, ಯಾವ ಅಧಿಕಾರಿಗಳಿದ್ದಾರೆ ಅವ್ರ ಮೇಲೂ ಕೂಡ ಕ್ರಿಮಿನಲ್ ಕೇಸ್ ಆಗ್ತದೆ. ಈ ಬೇರೆ ಬೇರೆ ತಾಲೂಕು ಈಗ ಆಲ್ರೆಡಿ ಬೇರೆ ಬೇರೆ ತಾಲೂಕು ಅದನ್ನು ಕೂಡ ನಾವು ತೆಗಿತೀವಿ. ಶ್ರೀರಂಗಪಟ್ಟಣ ಭಾಳ ದೊಡ್ಡ ಮಟ್ಟದಲ್ಲಾಗಿದೆ. ಇವತ್ತು ನಾನು ಈಗ ನಾವು ಈ ಖಾಲಿ ಚೆಕ್ಗಳನ್ನ ಕೊಟ್ಟಿರೋ ಬಗ್ಗೆ ನಾನು ಬರೆದಿದ್ದೀನಿ ಎ ಡಿ ಜಿ ಪಿಗೆ. ಒಬ್ಬ ತಹಸೀಲ್ದಾರು ಎರಡು ಕೋಟಿ ರೂಪಾಯಿ ಲಂಚ ಮಾತಾಡಿ ಹತ್ತು ಖಾಲಿ ಚೆಕ್ಗಳನ್ನ ಪಡೆದು ಒಬ್ಬ ಚಿನ್ನದ ವ್ಯಾಪಾರಿ ಹತ್ರ ಮಂಡ್ಯ ಕೋರ್ಟ್ನಲ್ಲಿ ಒಬ್ಬ ಮಧ್ಯವರ್ತಿ ಮುಖಾಂತರ ಐವತ್ತು ಲಕ್ಷ ರೂಪಾಯಿ ಚೆಕ್ ಬೌನ್ಸ್ಗೆ ಕೇಸ್ ಹಾಕ್ತಾನೆ. ಅದು ವಿ ಎಗಳು ಆರ್ ಐಗಳು ಬರ್ತದೆ, ಯಾರು ಲಂಚ ಇಸ್ಕೊಂಡ್ರೆ ಆ ಚೆಕ್ಗಳನ್ನೇ ಕೊಡೋದು ಇವರು. ಅದೇ ರೀತಿ ಖಾಲಿ ಚೆಕ್ಗಳು ನಾಗಮಂಗಲದಲ್ಲಿ ಸಿಕ್ಕಿದೆ. ಇವತ್ತು ನಾ ಶ್ರೀರಂಗಪಟ್ಟಣದಲ್ಲಿ ಯಾರೋ ಮೂರು ಎಕರೆ ಜಮೀನು ಯಾರೋ ಕ್ಲಾಸ್ ಒನ್ ಕಾಂಟ್ರಾಕ್ಟ್ದಾರ ಹಂಗಾಮಿ ಸಾಗುವಳಿ ಚೀಟಿ ಪಡೀಲಿಕ್ಕೆ ಐವತ್ತು ಲಕ್ಷ ಲಂಚ ಕೊಟ್ಟಿರುವಂಥದ್ದಿದೆ. ಅದು ಹೋಯ್ತು. ಈಗ ಇಶ್ಯೂಸ್ಗಳಿಗೆ ಬಂದಾಗ ಅವ್ರು ಸಾಗುವಳಿ ಚೀಟಿ ಪಡೀಲಿಕ್ಕಾಗಲ್ಲ. ಯಾರು ಬಡವ್ರ ಬಗ್ರು ದೀನದಲಿತರು ಯಾರು ಇವತ್ತು ಆಸ್ತಿ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ನಾಗಮಂಗಲ ತಾಲೂಕಿಂದ ಯಾರೋ ವಾಲ್ಮೀಕಿ ನಾಯಕ ಜನಾಂಗದವ್ರು ಫೋನ್ ಮಾಡಿದರು, ಸ ಸ್ವಾಮಿ ನಾವು ಆ ನಾವು ಉದ್ದಕ್ಕೂ ಕೂಡ ಈ ಈ ಊರಿನಲ್ಲಿದ್ದೇವೆ, ನಮ್ಗೆ ಒಂದು ಕುಟ್ಟೆ ಜಮೀನಿಲ್ಲ ಯಾರಿಗೂ. ಆದರೆ ಇಲ್ಲಿ ಬೆಂಗಳೂರು ಮೂಲದವರು, ಕೇರಳ ಮೂಲದವರು ಎಲ್ಲರೂ ಜಮೀನು ಬಂದು ಈಗ ಎಲ್ಲ ಬೇಲಿ ಹಾಕತ್ತವ್ರೆ, ನಮ್ಗೇನು ಗೊತ್ತಾಯ್ತಲ್ಲ, ನಮ್ಗೆ ನೀವು ಸಹಾಯ ಮಾಡಬೇಕು ಅಂತೇಳಿ ನನಗೆ ಕರೆ ದೂರವಾಣಿ ಕರೆ ಮಾಡಿದ್ರು. ಅವ್ರು ಯಾರೋ ಒಂದು ಗೊತ್ತಿಲ್ಲ, ಅವರು ಅವರು ಎ ಎಸ್ ಎ ಅಂತ ಒಬ್ರು ಇದ್ದಾರೆ ಪೊಲೀಸು, ಅವರು ಸ್ವಲ್ಪ ಬುದ್ಧಿವಂತರ ಆದರೂ ಸ್ವಾಮಿ ನಾವು ನಾಯಕರು ವಾಲ್ಮೀಕಿ ಜನಾಂಗ ಆಗ್ಲಿಂದ ಕೂಡ ಈ ಊರಲ್ಲಿದ್ದೀವಿ, ಆದರೆ ಸರ್ಕಾರ ನಮಗೆ ಒಂದು ಕುಂಟೆನೂ ಕೂಡ ನಮ್ಮ ಹೆಸ್ರಿಗೆ ಮಾಡಿಕೊಟ್ಟಿಲ್ಲ ಅಂಥೇಳಿ ಈಗ ಅಲ್ಲಿಗೆ ಹೋಗ್ಬೇಕು ಆ ಜನಾಂಗದ ಪರವಾಗಿ. ಈ ದೃಷ್ಟಿನಲ್ಲಿ ಬಡವ್ರ ಬಗ್ಗರು ದೀನದಲಿತರಿಗೆ ಇವರು ಯಾರು ಭೂಮಿ ಇಲ್ಲ ಅಂಥವ್ರಿಗೆ ಭೂಮಿ ಕೊಡಬೇಕು. ಮತ್ತು ಒಬ್ಬೊಬ್ಬರಿಗೆ ಇಪ್ಪತ್ತೈದು ಎಕರೆ, ಮೂವತ್ತು ಎಕರೆ, ಮೂವತ್ತೈದು ಎಕರೆ ನಾಗಮಂಗಲ ತಾಲೂಕಲ್ಲಿ ಜಮೀನು ಮಂಜೂರಾಗಿರುವಂಥದ್ದಿದೆ. ಕೆ ಆರ್ ಪೇಟೆ, ಪಾಂಡವಪುರ, ಶ್ರೀರಂಗಪಟ್ಟಣ ಇಲ್ಲೂ ಕೂಡ ಅಷ್ಟೇ ದೊಡ್ಡ ದೊಡ್ಡ ಜಮೀನುದಾರರೇ ಗೋಮಾಳ ಜಮೀನುಗಳನ್ನ ಅವ್ರ ಹೆಸರು ಮಂಜೂರು ಮಾಡಿಸ್ಕೊಂಡಿರುವಂಥದ್ದು ಕಂಡುಬರ್ತದೆ. ಅದನ್ನೆಲ್ಲ ವಾಪಸ್ ಪಡೆದು ಯಾರು ಜಮೀನಿಲ್ಲ ಅಂಥವ್ರಿಗೆ ಕೊಡಬೇಕು ಅಂತೇಳಿ ಮೂಲಕ ತಮ್ಮ ಮುಖಾಂತರ ನಾನು ಮನವಿ ಮಾಡ್ತೇನೆ. ನಮಸ್ಕಾರ.
ಈಗ ಈ ಇದರಲ್ಲಿ ಲೋಕಾಯುಕ್ತ
ಬಳ್ಳಾರಿಯಲ್ಲಿ ಏನು ಸದ್ದಾಯಿತು ಅದೇ ಸದ್ದು ಮಂಡ್ಯದಲ್ಲಿ ಆಗ್ತವೆ.
ಇದ್ದಾವ ನಮ್ಮ ಸ್ಥಳೀಯವಾಗಿ.
ಹೌದು, ಕೆ ಆರ್ ಪೇಟೆ, ನಾಗಮಂಗಲ, ಮಳವಳ್ಳಿ ಭಾಗದಲ್ಲಿ ಇತ್ತು. ಈಗ ಅವು ಸಂಖ್ಯೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತೇಳಿದ್ರೆ ನಾವು ಪ್ರೆಸರ್ ಮಾಡಿದ್ವಿ, ಅದು ಕಾಡು ಕುರಿ ಇದೆ. ಯಾಕೆಂದರೆ ಈ ಭೂಗಳ್ರೆ ಅದನ್ನು ಬೇಟೆಯಾಡುವಂಥದ್ದು ಫಾರಮ್ ಹೌಸ್ ಮಾಡ್ಕೊಂಡಿದ್ದಾರೆ ಇವರು. ಮಧ್ಯರಾತ್ರಿ ಹೋಗ್ತಾರೆ, ಫಾರೆಸ್ಟವರು ಕೂಡ ಏನು ಮಾಡಲಿಕ್ಕಾಗಲ್ಲ. ಪೊಲೀಸ್ ಇಲಾಖೆಯವರು ಕೂಡ ಕಾಡು ಕುರಿ ಕುಡ್ಕೊಂಡು ಆಮೇಲೆ ಯಾವುದದು ಇವಿದೆಯಲ್ಲ, ಯಾವುದು ಏನಂತಾರೆ ಅದಕ್ಕೆ, ಇನ್ನೊಂದು ಪ್ರಾಣಿ, ಅದೇನು ಸರ್ ಅದು, ಹಾಂ ಉಡ ಉಡ. ಈ ಒಬ್ಬ ತಹಸೀಲ್ದಾರ್ ಹೇಳ್ತಾನಂತೆ, ಈಗಲೂ ಉಡ ತಗೋಗ್ತಾರಂತೆ ತಹಸೀಲ್ದಾರ್ ಆಗಿದ್ದಾನೆ ಭೂಗಲರು ತಹಸೀಲ್ದಾರು, ಉಡ ಎಳೆ ಏನೋ ಎಳೆ ತಂದ್ಬಿಟ್ಟಿದ್ದಿಲ್ಲ ಉಡವ ಅಂತ. ತಾ ನಾಮಗಳವ್ರು ಹೊಡ್ಕೊಂಡು ತಗೊಂಡು ಹೋಗ್ತಾರೆ ಉಡನ ಹಿಡ್ಕೊಂಡು. ಆದ್ದರಿಂದ ಇಷ್ಟು ಪ್ರಕರಣಗಳು ನಿಮ್ಮ ಮುಖಾಂತರ ಈಚೆ ಬಂದ್ರೆ ಅಷ್ಟೇ ಪ್ರಕರಣಗಳು ಸಾಧಿಸ್ಲಿಕ್ಕೆ ಸಾಧ್ಯ. ಈಗ ನಮ್ಮದು ಮುಂದೆ ಹೋಗ್ತಾ ಇರ್ತದೆ. ಈಗ ಕೆಲವ್ರ ಮೇಲೆ ಎಫ್ I R ಮಾಡಲಿಕ್ಕೆ ಆಗಲೇ ತಹಸೀಲ್ದಾರು ಎ ಸಿಗಳ ಮೇಲೆ ಅದು ಕೂಡ ನಡೀತಾ ಇದೆ. ಈಗ ಈ ಮಧ್ಯದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಪಾಪ ಅವರೇನು ಪ್ರಭಾವ ಬೀರ್ತಾ ಇಲ್ಲ. ಆದರೆ ರಾಜಕಾರಣಿಗಳು ಬೇರೆ ಬೇರೆ ರೀತಿಯಲ್ಲಿ ಇರ್ತಕ್ಕಂಥವ್ರು, ಗಣಿಗಾರಿಕೆಯವರು ಇದರ ಮೇಲೆ ಭಾಳಷ್ಟು ಪ್ರಭಾವ ಬೀರ್ತಾ ಇರೋದ್ರಿಂದ ಈ ಪ್ರಕರಣ ಸಿ ಬಿ ಐಗೆ ಹೋಗಬೇಕು ಅಥವಾ ಲೋಕಾಯುಕ್ತ ಪೊಲೀಸ್ಗೆ ಹಸ್ತಾಂತರ ಆಗಬೇಕು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.